Life of Mrudula. Mrudula ಅನ್ನೋದು ಒಂದು ಪಾತ್ರ ಈ ಸಿನಿಮಾದಲ್ಲಿ, ಒಂದು ಬಹುಮುಖ್ಯವಾದ ಪಾತ್ರ. ಸೊ ಅವಳ ಒಂದು ಜೀವನ ಚರಿತ್ರೆನೇ ಲೈಫ್ ಆಫ್ ಮೃದುಲ. ಈ ಕಥೆಯಲ್ಲಿ ಒಂದು ಭಾವನಾತ್ಮಕ ಸಂಬಂಧಗಳು ಸಂಬಂಧಗಳು ವ್ಯಾಲ್ಯೂಸ್ ಏನು ಅನ್ನೋದನ್ನ ಮುಖ್ಯವಾಗಿ ಈ ಸಿನಿಮಾದಲ್ಲಿ ನೋಡ್ಬೋದು ನಾವು. ಅದಾದಮೇಲೆ ಒಂದು ಅದ್ಭುತವಾದ ತಿರುವುಗಳು, ಕಥೆಯಲ್ಲಿ ಒಂದಷ್ಟು ತಿರುವುಗಳಿದೆ. ಸೊ ಅದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದು ಬಿಟ್ಟರೆ ಒಂದಷ್ಟು ಕ್ಯಾರೆಕ್ಟ್ರೇಷನ್ಗಳಿದೆ ಸಿನಿಮಾದಲ್ಲಿ. ಅಂದರೆ ರೆಗ್ಯುಲರ್ ಆಗಿ ಇಲ್ದಿರೋಂತಹ ಬೇರೆ ಬೇರೆ ರೀತಿ ಪಾತ್ರಗಳು, ಸುತ್ತ ನಮ್ಮ ನಮ್ಮ ಕಣ್ಮುಂದೆ ಕಾಣುವಂಥ ಕೆಲವೊಂದು ಪಾತ್ರಗಳು ಅದು ಹಾಗೆ ನೈಜವಾಗಿ ಅಭಿನಯಿಸಿದ್ದಾರೆ. ಮತ್ತು ಅದೇ ಆ ಲ್ಯಾಂಗ್ವೇಜ್ ಹಾಗೆ ಯೂಸ್ ಮಾಡಿದ್ದೀವಿ. ಅಂದರೆ ಇವಾಗ ನಮ್ಮ ಬೆಂಗಳೂರು ಅಂತಂದಾಗ ಉತ್ತರ ಕರ್ನಾಟಕದವ್ರು ಇರ್ತಾರೆ, ಈ ಕಡೆ ಮಲಯಾಳಿಯವರು ಇರ್ತಾರೆ, ತಮಿಳವರು ಇರ್ತಾರೆ. ಸೊ ಆ ಪಾತ್ರಗಳು ಹಾಗೆ ಮಾತಾಡಿದ್ದಾವೆ. ಸೊ ಅದು ಈ ಸಿನಿಮಾದಲ್ಲಿ ಒಂದು ವಿಶೇಷತೆ ಅಂತ ಹೇಳ್ಬೋದು. ಬೆಂಗಳೂರು ಸುತ್ತಮುತ್ತ ಆಲ್ಮೋಸ್ಟ್ ಶೂಟ್ ಮಾಡಿದ್ದೀವಿ, ಸಕಲೇಶ್ಪುರ ಕಡೆ ಶೂಟ್ ಮಾಡಿದ್ದೀವಿ, ಮತ್ತು ಕುಂದಾಪುರ ಕಡೆ ಶೂಟ್ ಮಾಡಿದ್ದೀವಿ. ಒಂದು ಭಾವನಾತ್ಮಕ ಅನುಭವ, ಒಂದು ಸಂಬಂಧಗಳ ವ್ಯಾಲ್ಯೂ ತಿಳ್ಕೊಂಡು ಹೋಗ್ತೀರಾ ನೀವು. ಥಿಯೇಟ್ರಿಗಿಂದ ಬಂದಾಗ ಒಂದು ಒಂದು ಭಾರವಾದ ಇಟ್ಕೊಂಡು ಹೋಗ್ತೀರಾ. ಇದು ಇದೇ ಶುಕ್ರವಾರ ಹದಿಮೂರನೇ ತಾರೀಕು ಬೆಂಗಳೂರು ಸುತ್ತಮುತ್ತ ಎಲ್ಲ ಮಲ್ಟಿಪ್ಲೆಕ್ಸಲ್ಲಿ ಸಿನಿಮಾ ರಿಲೀಸ್ ಆಗ್ತಿದೆ.
ಕತೆನ ನನಗೆ ಚೇತನ್ ಅವ್ರು ಬಂದು ಹೇಳಿದಾಗ ಆಲ್ಮೋಸ್ಟ್ ನನ್ನ ಕಣ್ಣಲ್ಲಿ ನೀರು ಬಂದಿತ್ತು. ಯಾಕಂದರೆ ಒಬ್ಬ ಹೆಣ್ಮಗಳಿಗೆ ಅಂಥ ಪರಿಸ್ಥಿತಿ ಬರಬಾರ್ ಬರಬಾರ್ದು ಅಂದರೆ ಅಂಥ ಸಿಚುವೇಶನ್ ಯಾರೊಬ್ರು ಬ್ಯಾಕಪ್ ಅಂತ ಯಾರೊಬ್ರು ಇರಲೇಬೇಕು. ಸೊ ಸಿನಿಮಾ ಕತೆ ಹೇಳಿದ್ರು ನನಗೆ. ಸೊ ನಾನು ಯೋಚನೆ ಮಾಡಿ ಮನೇಲೆಲ್ಲ ಡಿಸ್ಕಸ್ ಮಾಡಿ ಸರಿ ಆಮೇಲೆ ಓಕೆ ಅಂತ ಒಪ್ಕೊಂಡು ಈ ಸಿನಿಮಾ ಮಾಡಿದೆ. ಬಟ್ ನನಗೆ ನಾನು ಮ ಇಷ್ಟು ದಿನ ಮಾಡಿರೋ ಸಿನಿಮಾಗಳಲ್ಲಿ ಈ ಸಿನಿಮಾ ನನಗೆ ತುಂಬ ಸಾರ್ಥಕತೆ ಅಂತ ಫೀಲ್ ಆಗುತ್ತೆ. ಅಂದರೆ ಸಾವಿರ ಸಮಸ್ಯೆಗಳು ಲೇಡೀಸ್ಗೆ ಇದ್ದೇ ಇರುತ್ತೆ. ಬಟ್ ಆದರೆ ಆ ಯಾರೋ ಒಬ್ಬರು ಅನುಭವಿಸೋ ಒಂದು ಸಮಸ್ಯೆ ಅಥವಾ ಯಾರೋ ಒಂದು ಬರ್ದಿರೋ ಕತೆನ ನಾವು ಅದನ್ನು ಫೀಲ್ ಮಾಡ್ಕೊಂಡು ಪರ್ಫಾರ್ಮ್ ಮಾಡೋದು ಸ್ವಲ್ಪ ಕಷ್ಟವಾದ ಕೆಲಸನೇ. ಬಟ್ ನಾನು ಅದನ್ನು ನನ್ನ ಹತ್ರ ಆ ಕೆಲಸನ ಇವ್ರು ಮಾಡಿಸಿದ್ದಾರೆ. ನಾನು ಅದನ್ನು ನನ್ನ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ನಾನು ಮಾಡಿದ್ದೀನಿ. ಸೊ ಇದೇ ಹದಿಮೂರನೇ ತಾರೀಕು ಥಿಯೇಟ್ರಲ್ಲಿ ರಿಲೀಸ್ ಆಗ್ತಿದೆ. ಆಲ್ಮೋಸ್ಟ್ ಆಲ್ ಮಲ್ಟಿಪ್ಲೆಕ್ಸ್ಗಳಲ್ಲಿ ರಿಲೀಸ್ ಆಗ್ತಿದೆ ಬ್ಯಾಂಗ್ಳೂರಲ್ಲಿ. ಸೊ ಎಲ್ಲರೂ ನೋಡಿ ಅಂತ ಕೇಳ್ಕೊತೀನಿ. ವರ್ಕ್ ಎಕ್ಸ್ಪೀರಿಯನ್ಸು ಒಂದು ಮನೆ ವಾತಾವರಣ ಥರನೇ ಇತ್ತು. ಯಾರಂದರೆ ಒಬ್ಬರು ಡೈರೆಕ್ಟ್ರು ಅನ್ನೋ ಥರ ಏನೂ ಇರಲಿಲ್ಲ. ಸೊ ಒಬ್ಬರು ಕಲಾವಿದರು ಅಥವಾ ಪ್ರೊಡ್ಯೂಸರ್ ಆ ಥರ ಏನೂ ಇರಲಿಲ್ಲ. ಒಂದು ಟೀಮ್ ವರ್ಕ್ ತುಂಬ ಚೆನ್ನಾಗಿತ್ತು. ಸೊ ಕಷ್ಟನೋ ಅಥವಾ ಹ್ಯಾಪಿನೋ ಏನೋ ಸುಧಾರಿಸ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಕೆಲಸನ ಮಾಡಿದ್ದೀವಿ.
ಡೈರೆಕ್ಟ್ರ್ ಇಷ್ಟೊತ್ತು ಹೇಳಿದ್ರು ನನಗೆ. ಅವರು ಕತೆ ಹೇಳಿದಾಗ ಫಸ್ಟು ನಾವು ತುಂಬ ಇದಕ್ಕೆ ಮುಂಚೆ ಹೇಳ್ಬೇಕಂದ್ರೆ ಬೇರೆ ಪ್ರೊಡ್ಯೂಸರ್ಗಳಿಗೆ ನಾವು ನಾವಿಬ್ಬರು ಸೇರ್ಕೊಂಡು ತುಂಬ ಹುಡ್ಕಾಡಿದ್ವಿ, ಸುಮಾರು ಕಡೆ ಓಡಾಡಿದ್ವಿ, ಎಲ್ಲ ಕಡೆ ಇದು ಮಾಡಿದ್ವಿ. ಎಲ್ಲೂ ನಮಗೆ ನಾವು ಅಂದ್ಕೊಂಡಂಗೆ ನಮಗೆಲ್ಲೂ ವರ್ಕೌಟ್ ಆಗಲಿಲ್ಲ ಸರಿಯಾಗಿ. ಸೊ ಒಂದಿನ ಅವರೇನೆ ನನಗೊಂದು ಶಾರ್ಟ್ ಫಿಲಮ್ ಮಾಡಬೇಕಂತ ಇತ್ತು ಮುಂಚೆ ಅವ್ರಿಗೆ ಮನಸ್ಸಲ್ಲಿ. ಸೊ ಅವರು ಅದು ನಿನಗೆ ಸಿನಿಮಾನೇ ಮಾಡ್ತೀನಿ ಮಗ ನಾನು, ನೀನು ಪ್ರೊಡ್ಯೂಸ್ ಮಾಡ್ತೀಯಾ, ಕತೆ ಈ ಥರ ಇದೆ ಅಂತ ನನಗೊಂದು ಪಾರ್ಕಲ್ಲಿ ಕತೆ ಹೇಳಿದ್ರು. ಸೊ ನಾನು ಕತೆ ಕೇಳಿದೆ, ಕತೆ ಕೇಳಿದ ತಕ್ಷಣ ತುಂಬ ಇಷ್ಟ ಆಯಿತು. ಆ ಸಿನಿಮಾಗೆ ನನಗೊಂದು ನಂದೊಂದು ಮೇಯ್ನ್ ಪಾತ್ರ ಇದೆ ಸಿನಿಮಾದಲ್ಲಿ. ಸೊ ಅದು ನನಗಂತಲೇ ಮಾಡ್ದಂಗಿತ್ತು ಪಾತ್ರ, ನನಗೆ ಅದು ತುಂಬ ಇಷ್ಟ ಆಯಿತು. ಆವಾಗ ನಾನು ಅವರು ಹೇಳಿದ ತಕ್ಷಣ ಸ್ಟಾರ್ಟ್ ಮಾಡಿದ್ವಿ, ಒಂದು ಧೈರ್ಯದ ಮೇಲೆ ಸ್ಟಾರ್ಟ್ ಮಾಡಿದ್ವಿ ಅಷ್ಟೇ. ಆಗುತ್ತೆ, ಏನಾಗುತ್ತೆ ಆಗಲಿ, ಮಾಡೇ ಬಿಡೋಣ, ನೋಡೋಣ ಅನ್ನೋ ಇದ್ರ ಮೇಲೆ ಆಗಿದೆ. ಸೊ ಇವತ್ತಿಗೆ ರೆಡಿ ಇದೆ ಸಿನಿಮಾ. ಸೊ ಅದೇ ಖುಷಿ ಆಗ್ತಿದೆ. ಆ, ಇದೇ ಹದಿಮೂರನೇ ತಾರೀಕು ಬೆಂಗಳೂರಿನ ಎಲ್ಲ ಮಲ್ಟಿಪ್ಲೆಕ್ಸಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ. ಆ, ಎಲ್ಲರೂ ದಯವಿಟ್ಟು ಸಿನಿಮಾ ನೋಡಿ, ಹೊಸಬರಿಗೆ ಬೆಂಬಲ ಕೊಡಿ ಅಂತ ನಾನು ಕೇಳ್ಕೊತೀನಿ.
ಮೃದುಲ ಮೃದುಲಾ ಟೀಮಲ್ಲಿ ವರ್ಕ್ ಮಾಡೋದಕ್ಕೆ ನನಗೆ ತುಂಬ ಖುಷಿ ಆಯಿತು. Because ಈ ಟೀಮಲ್ಲಿ ನಾನು ಮುಂಚೆ ಕೂಡ ವರ್ಕ್ ಮಾಡಿದ್ದೀನಿ ಶಾರ್ಟ್ ಮೂವೀಸಲ್ಲೆಲ್ಲ. ಜೊತೆಗೆ ಇವಾಗ ಕೂಡ ವರ್ಕ್ ಮಾಡೋದಕ್ಕೆ ನನಗೆ ಅದೊಂದು ಕಂಫರ್ಟ್ ಝೋನ್ ಇದೆ ಟೀಮಲ್ಲಿ. ಸೊ ಹಾಗಾಗಿ ಟೀಮ್ ಜೊತೆ ವರ್ಕ್ ಮಾಡೋದಕ್ಕೆ ನಂಗೆ ತುಂಬ ಖುಷಿ ಇದೆ. ಅಂದರೆ ಇದೇ ಶುಕ್ರವಾರ ಸಿನಿಮಾ ರಿಲೀಸ್ ಆಗುತ್ತೆ. ಎಲ್ಲರೂ ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ಹೋಗಿ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರೂ ಸಪೋರ್ಟ್ ಇರಬೇಕು.
ನನ್ನ ಹೆಸರು ಅನಿಲ್ ಕುಮಾರ್. ಈ ಸಿನಿಮಾದಲ್ಲಿ ನಾನೊಬ್ಬ ಸ್ಲಮ್ ಹುಡುಗನ ಪಾತ್ರ ಮಾಡಿದ್ದೀನಿ. ಆ, ಪಾತ್ರ ತುಂಬ ಚೆನ್ನಾಗಿತ್ತು. ಈ ಸಿನಿಮಾದಲ್ಲಿ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿಯೂ ಕೆಲಸ ಮಾಡಿದ್ದೀನಿ. ಎಲ್ಲ ಜರ್ನಿ ತುಂಬ ಚೆನ್ನಾಗಿತ್ತು. ಆ, ಆಮೇಲೆ ಡೈರೆಕ್ಟರ್ ಆಗಿರ್ಬೋದು, Producer Madan ಬಾಯ್ ಆಗಿರ್ಬೋದು, ಎಲ್ಲರ ಸಪೋರ್ಟ್ ತುಂಬ ಚೆನ್ನಾಗಿತ್ತು.